ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದ್ರೆ ಇವತ್ತಿನ ನಮ್ಮ ಜೀವನ ಶೈಲಿ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಕಿಡ್ನಿ ಅಂತಹ ಸಮಸ್ಯೆಗಳು. ಹೌದು, ವಿಶ್ವ ಕಿಡ್ನಿ ದಿನದ ಅಂಗವಾಗಿ ಜಾಗೃತಿ ಮೂಡಿಸುವಂತಹ ಸಲುವಾಗಿ ಇವತ್ತು ವಿಶೇಷವಾಗಿ ಮೂತ್ರಪಿಂಡದ ಸಮಸ್ಯೆಗಳು, ಲಕ್ಷಣಗಳು ಮತ್ತು ಕಾರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೌದು, ಪ್ರತಿ ವರ್ಷ ಮಾರ್ಚ್ ಎರಡನೇ ಗುರುವಾರದಂದು ವಿಶ್ವ ಕಿಡ್ನಿ ದಿನ ಅಂತ ಆಚರಿಸಲಾಗುತ್ತೆ. ಹಾಗಾಗಿ ಜಾಗೃತಿ ಮೂಡಿಸುವುದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ನಾರಾಯಣ ಹೆಲ್ತ್ ನಿಂದ ಬಂದಿರುವಂತಹ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ತಜ್ಞರಾಗಿರುವಂತಹ ಡಾಕ್ಟರ್ ಗಣೇಶ್ ಶ್ರೀನಿವಾಸ್ ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you. ನಮಸ್ಕಾರ.
ಇನ್ನು ನಾರಾಯಣ ಹೆಲ್ತ್ ನಿಂದ ಬಂದಿರುವಂತಹ ಮತ್ತೊಬ್ಬ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ತಜ್ಞರಾಗಿರುವಂತಹ ಡಾಕ್ಟರ್ ನಿತಿನ್ ಜೆ ಅವರಿದ್ದಾರೆ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ರೈಟ್, ಈಗ ನಮ್ಮ ಕಾರ್ಯಕ್ರಮದ ಮೂಲಕ ಕಿಡ್ನಿ ಕುರಿತಂತೆ ಜಾಗೃತಿ ಮೂಡಿಸುವಂತಹ ಸಲುವಾಗಿ ಈ ವರ್ಲ್ಡ್ ಕಿಡ್ನಿ ಡೇ ಅಂದ್ರೆ ಏನು, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್?
ವರ್ಲ್ಡ್ ಕಿಡ್ನಿ ಡೇ ಅಂದರೆ ಪ್ರತಿ ವರ್ಷ ಮಾರ್ಚ್ ಎರಡನೇ ಗುರುವಾರ
ಹ್ಮ್
ಟೋಟ್ ವಿಶ್ವದಲ್ಲಿ ಎಲ್ಲ ನಾವು ಕಿಡ್ನಿ ನೆಫ್ರಾಲಜಿ ಡಾಕ್ಟರ್ಸು, ಈ ಕಿಡ್ನಿ ಕೇರ್ ಕೊಡೋದು ಎನ್ ಜಿ ಒಸು ಎಲ್ಲ ಸೇರಿ ಕಿಡ್ನಿ ಪ್ರಾಬ್ಲಮ್, ಕಿಡ್ನಿ ವ್ಯಾಧಿ ಬಗ್ಗೆ, ಕಿಡ್ನಿ ವೈಫಲ್ಯ ಬಗ್ಗೆ ಜನರಿಗೆ ಅದು ಇನ್ಫಾರ್ಮೇಷನ್ ಸಿಗಲಿ, ಅದ್ರ ಬಗ್ಗೆ ಒಬ್ಬರು ಒಂದು ಒಂದು ಅವೇರ್ನೆಸ್ ಬರಲಿ ಅಂತ ನಾವು ಇದೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಏನ್ ಹಾಗಾದ್ರೆ?
ಸೊ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಂದರೆ ಆರ್ your kidneys okay, ಅಂದರೆ ನಿಮ್ಮ ಕಿಡ್ನೀಸು ಚೆನ್ನಾಗಿದೆಯಾ ಇಲ್ವಾ ಅಂತ.
ಹ್ಮ್ ಹ್ಮ್
ಸುಮಾರು ಜನಕ್ಕೆ ಅವ್ರ ಕಿಡ್ನೀಸ್ ಹೇಗಿದೆ ಹೆಂಗೆ ಅಂತ ಗೊತ್ತಾಗಲ್ಲ.
ಹ್ಮ್
ಈ ಕಿಡ್ನಿ ವ್ಯಾಧಿನೇ ನಾವು ಸೈಲೆಂಟ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ.
ಹ್ಮ್
ಸೈಲೆಂಟ್ ಕಿಡ್ನಿ ಡಿಸೀಸ್ ಅಂದರೆ ತೀರಾ ಲಾಸ್ಟ್ ಕೊನೆ ಸ್ಟೇಜ್ ತನಕ, ಕಿಡ್ನಿ ಫೇಲ್ಯೂರ್ ಆದ ತನಕ ನೈಂಟಿ ಪರ್ಸೆಂಟ್ ಜನರಿಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಇರಲ್ಲ, ಸೈಲೆಂಟ್ ಗೊತ್ತಾಗಲ್ಲ, ನಿಧಾನವಾಗಿ ಕಿಡ್ನಿ ಡ್ಯಾಮೇಜ್ ಆಗ್ತಾ ಇರುತ್ತೆ.
ಗೊತ್ತಾಗೋದಿಲ್ಲ. ಹ್ಮ್ ಹ್ಮ್
ಸೊ ಅವರು ಎಲ್ಲರೂ ನೋಡೋ ಥರ ನಾರ್ಮಲ್ ಜನ ಥರನೇ ಇರ್ತಾರೆ, ಬಟ್ ಅವ್ರಿಗೆ ಕಿಡ್ನಿ ವ್ಯಾಧಿ ಇರ್ಬೋದು.
ಹ್ಮ್
ಸೊ ಅದು ಅದಕ್ಕೋಸ್ಕರ ಆ ಕಿಡ್ನೀಸ್ ಚೆನ್ನಾಗಿದೆಯಾ ಇಲ್ಲ ಅಂತ ಚೆಕ್ ಮಾಡಬೇಕು, ಅದು ಅವೇರ್ನೆಸ್ ಗೊತ್ತಾಗಬೇಕು ಅಂತ ಈ ವರ್ಷದ theme are your kidneys okay ಅಂತ.
ಹ್ಮ್ ಹಾಗಾದ್ರೆ ಯಾವ್ದಾದ್ರು ಪ್ರಮುಖವಾದಂತಹ ಪರೀಕ್ಷೆಗಳಿದ್ದಾವ, ಟೆಸ್ಟ್ಗಳಿದ್ದಾವ ನಮ್ಮ ಕಿಡ್ನಿ ಸೇಫ್ ಆಗಿದೆಯಾ ಅಲ್ಲವಾ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿ?
ನಾರ್ಮಲ್ ಆಗಿ ಕಿಡ್ನೀಸ್ ಚೆನ್ನಾಗಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡಬೇಕು ಅಂದರೆ ಸಿಂಪ್ಟಮ್ಸ್ ಏನೂ ಇರಲ್ಲ, ಅದಕ್ಕೋಸ್ಕರ ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ ಮಾಡಬೇಕು.
ಹ್ಮ್ ಹ್ಮ್
ಇದ್ರ ಬಗ್ಗೆ ಡಾಕ್ಟರ್ ನಿತಿನ್ ಇನ್ನೂ ಡೀಟೇಲ್ಡ್ ಆಗಿ ಮುಂಜಾನೆ ಹೇಳ್ತಾರೆ.
ಖಂಡಿತ. ಇವತ್ತು ಕಿಡ್ನಿ ಕುರಿತಂತೆ ಮಾತಾಡ್ತಾ ಇದ್ವಿ, ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಇದು.
ಎಸ್, ಹೌದು,
ಹಾಗಾಗಿ ಲಕ್ಷಣಗಳೇನು ಅಂತ ತಿಳಿಸ್ಬೋದಾ ಕಿಡ್ನಿ ಸಮಸ್ಯೆಗೆ ಒಬ್ಬ ವ್ಯಕ್ತಿ ಒಳಗಾಗಿದ್ದಾನೆ ಅನ್ನೋದಾದ್ರೆ?
ಕರೆಕ್ಟ್.
ಡಾಕ್ಟರ್ ಗಣೇಶ್ ಅವರು ಹೇಳ್ದಂಗೆ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಜನಕ್ಕೆ ಏನು ಸಿಂಪ್ಟಮ್ಸ್ ಇರಲ್ಲ ಕಿಡ್ನಿ ತೊಂದರೆ ಇದೆ ಅಂತ. ಕಿಡ್ನಿ ನಮ್ಮ ಬ್ಲಡ್ಡಲ್ಲಿ ಶುದ್ಧೀಕರಣ ಮಾಡುತ್ತೆ, ತುಂಬ ಇಂಪಾರ್ಟೆಂಟ್ ಫಂಕ್ಷನ್ ಇದು.
ಹ್ಮ್ ಹ್ಮ್
ಸೊ ನೈಂಟಿ ಪರ್ಸೆಂಟ್ ಡ್ಯಾಮೇಜ್ ಆಗೋ ತನಕ ಏನು ಲಕ್ಷಣ ಕಾಣಲ್ಲ.
ಹ್ಮ್
ಆದರೆ ಇನ್ ಟೆನ್ ಪರ್ಸೆಂಟ್ ಅರ್ಲಿ ಸ್ಟೇಜಸಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಕಾಲು ಊತ ಬರುತ್ತೆ.
ಹ್ಮ್
ಸಂಜೆ ಹೊತ್ತು ಪ್ರಯಾಣ ಮಾಡಿದ್ರೆ, ಜಾಸ್ತಿ ಹೊತ್ತು ನಿಂತಿದ್ರೆ ಸಂಜೆ ಹೊತ್ತು ಊತ ಬರುತ್ತೆ. ಕಾಲು ಮೇಲಿಟ್ಕೊಂಡು ಮಲಗಿ ಬೆಳಗ್ಗೆ ಎದ್ದಾಗ ಕಮ್ಮಿ ಆಗುತ್ತೆ ಇದು. ಆದರೆ ಕಣ್ಣು ಸುತ್ತ ಊತ ಶುರು ಆಗುತ್ತೆ. ಸೊ ಇದು ಡಿಪೆಂಡೆಂಟ್ ಎಡಿಮಾ ಅಂತೀವಿ. ಸೊ ನಿಂತಿದ್ದಾಗ ಕಾಲು ಊತ ಬರುತ್ತೆ, ಮಲಗಿದ್ರೆ ಜಾಸ್ತಿ ಹೊತ್ತು ಕಣ್ ಸುತ್ತ ಊತ ಬರುತ್ತೆ. ಇದು ಇಂಪಾರ್ಟೆಂಟ್ ಸಿಂಪ್ಟಮ್ಸ್. ಅದನ್ನ ಬಿಟ್ಟು ಯೂರಿನ್ ಹೋದಾಗ ರಕ್ತ ಬರೋದು ಅಥವಾ ನೊರೆ ನೊರೆ ಬರೋದು, ನೊರೆ ನೊರೆ ನೋಟಿಸ್ ಮಾಡ್ತಾರೆ. ಅಂದ್ರೆ ನೊರೆ ಹೋದ್ರೆ ಪ್ರೋಟೀನ್ ಲೀಕ್ ಆಗ್ತಾ ಇದೆ ಅಂತ ಕಿಡ್ನಿಲಿ, ಅಥವಾ ಉರಿ ಬರೋದು, ರಾತ್ರಿ ಹೊತ್ತು ಯೂರಿನ್ ಹೋಗಕ್ಕೆ ಎರಡು ಸತಿಗಿಂತ ಜಾಸ್ತಿ ಎದ್ದೇಳೋದು. ಸೊ ಇದೆಲ್ಲ ಕಿಡ್ನಿ ಲಕ್ಷಣಗಳ ಸಿಂಪ್ಟಮ್ಸ್. ಆಮೇಲೆ ಅಡ್ವಾನ್ಸ್ ಸ್ಟೇಜಸ್. ಸೊ ನಾವು ಕಿಡ್ನಿ ಸ್ಟೇಜಸ್ ಹೇಳ್ತೀವಿ. ಸ್ಟೇಜ್ ಒನ್ ಅಂದರೆ mild kidney failure, stage four five ಅಂದರೆ ಎಂಡ್ ಸ್ಟೇಜ್ ಅಂತೀವಿ, ಅಂದರೆ ಅಡ್ವಾನ್ಸ್ ಕಿಡ್ನಿ ಫೇಲ್ಯೂರ್. ಇದರಲ್ಲಿ ಊಟ ಸೇರಲ್ಲ, ಬೆಳಗ್ಗೆ ಬ್ರಷ್ ಮಾಡಿದಾಗ ವಾಂತಿ ಬರುತ್ತೆ, ಆಮೇಲೆ ಉಪ್ಸ ಬರುತ್ತೆ, ಆಮೇಲೆ ಮೈ ತುರಿಕೆ ಬರುತ್ತೆ.
ಓಕೆ
ಇದೆಲ್ಲ advance kidney stages symptoms.
Kidney ಫೇಲ್ಯೂರ್ಗೆ ವಿಧಗಳು ಅಂತ ಏನಾದರೂ ಇರುತ್ತೆ, ಟೈಪ್ಸ್ ನ ತಿಳಿಸ್ಬೋದಾ?
ಸೊ ಖಂಡಿತ, ಅದು ಕಿಡ್ನಿ ಫೇಲ್ಯೂರಲ್ಲಿ ಎರಡು ಥರ ಇದೆ. ಒಂದು ಅಕ್ಯೂಟ್ ಕಿಡ್ನಿ ಇಂಜುರಿ ಇಂಜುರಿ ಅಂತೀವಿ, ಅಂದರೆ ತಾತ್ಕಾಲಿಕ ಕಿಡ್ನಿ ತೊಂದರೆ ಅಂತ. ಇನ್ನೊಂದು ಕ್ರಾನಿಕ್ ಕಿಡ್ನಿ ಡಿಸೀಸ್, ಅಂದರೆ ಅದು ಪರ್ಮನೆಂಟ್ ಡ್ಯಾಮೇಜ್ ಅಂತ. ಈಗ ಅಕ್ಯೂಟ್ ಕಿಡ್ನಿ ಇಂಜುರಿ ಅಂದರೆ ನಮ್ಮ ಕಿಡ್ನಿ ಚೆನ್ನಾಗಿತ್ತು, ಕೆಲಸ ಮಾಡ್ತಿತ್ತು, ಸ್ವಲ್ಪ ಏನಾರು ವಾಂತಿ ಭೇದಿ ಆಯಿತು, ಜ್ವರ ಬಂತು, ಡೆಂಗಿ ಜ್ವರ, ಮಲೇರಿಯಾ ಜ್ವರ ಅಂತ ಜ್ವರದಿಂದ ಕಿಡ್ನಿ ಫೇಲ್ಯೂರ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇದ್ದ ಏನು ಇಂಪಾರ್ಟೆಂಟ್ ಅಂದರೆ ಇದು ಚೆನ್ನಾಗಾಗತ್ತೆ.
ಹ್ಮ್
ಸೊ ಪೇಷಂಟು ಒಂದೊಂದು ಸತಿ ಡಯಾಲಿಸಿಸ್ ಸ್ಟೇಜ್ಗೆ ಹೋದ್ರೂ ಇದು ರಿಕವರ್ ಆಗುತ್ತೆ ನೈಂಟಿ ನೈನ್ ಪರ್ಸೆಂಟ್.
ಓಕೆ
ಅದು ಜನಗಳು ತಿಳ್ಕೊಳ್ಬೇಕು. ಯಾಕಂದ್ರೆ ನಾವು ಅಕ್ಯೂಟ್ ಕಿಡ್ನಿ ಇಂಜುರಿಲಿ ಅವ್ರಿಗೆ ಹೇಳಿದ್ರೆ ಡಯಾಲಿಸಿಸ್ ಬೇಕು ಅಂದ್ರೆ ಇದು ಓ ಡಯಾಲಿಸಿಸ್ ಅಂದ್ರೆ ಜನಕ್ಕೆ ಭಯ ಬಂದು ಬೇರೆ ಡಾಕ್ಟರ್ಗೆ ಹೋಗ್ತಾರೆ, ಬೇರೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಸೊ ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತ ಡಯಾಗ್ನೋಸ್ ಮಾಡಿದಾಗ ನಾವು ಏನು ಕಾಸ್ ಮಾಡುತ್ತೆ ಅದಕ್ಕೆ, ಈಗ ಜ್ವರ, ವಾಂತಿ ಭೇದಿ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಕಿಡ್ನಿ ಪೂರ್ತಿ ಚೇತರಿಸ್ಕೊಳ್ಳುತ್ತೆ. ಇದು acute kidney injury. Chronic kidney injury ಅಂದರೆ ಕಿಡ್ನಿ ಪರ್ಮನೆಂಟ್ ಡ್ಯಾಮೇಜ್, ಸ್ಲೋ ಆಗಿ ಡ್ಯಾಮೇಜ್ ಆಗಿ ಒಂದು ನೈಂಟಿ ಪರ್ಸೆಂಟ್ ಡ್ಯಾಮೇಜ್ ಆಗ ಸಿಂಪ್ಟಮ್ಸ್ ಬರುತ್ತೆ. ಸೊ ಕ್ರಾನಿಕ್ ಕಿಡ್ನಿ ಡಿಸೀಸ್ಗೂ ನಾವು ಬೇಗ ಡಯಾಗ್ನೋಸ್ ಮಾಡಿದ್ರೆ ಈ ಸ್ಟೇಜ್ ಒನ್ ಅಂದರೆ mild kidney disease to stage five permanent ಡ್ಯಾಮೇಜ್ಗೆ ಹೋಗೋ ತನಕ ಅದನ್ನು ಸ್ಲೋ ಮಾಡ್ಬೋದು. ನಮ್ಮಲ್ಲಿ ಈಗ ಸ್ಪೆಷಲ್ ಮೆಡಿಸಿನ್ಸ್ ಇದೆ, ಡಯಟ್ ಪ್ಲ್ಯಾನ್ ಕೊಡ್ತೀವಿ, ರೆಗ್ಯುಲರ್ ಫಾಲೋ ಅಪ್ ಹೇಳ್ತೀವಿ. ಸೊ ಇದನ್ನು ಫಾಲೋ ಮಾಡಿದ್ರೆ ಆ ಟೈಮ್ ಡ್ಯೂರೇಷನ್ which ಈಗ ಇದೆಲ್ಲ ಮಾಡಿಲ್ಲ ಅಂದರೆ ಒಂದು ವರ್ಷದಲ್ಲಿ ಹೋಗ್ಬೋದು. We can prolong it to ten to fifteen years.
Okay
So chronic kidney disease. So ನೆಫ್ರಾಲಜಿಸ್ಟ್ನ meet ಮಾಡಿ ಅವರನ್ನ ಸರಿಯಾಗಿ ಚಿಕಿತ್ಸೆ ತೊಗೊಂಡ್ರೆ we can help them to prolong this chronic kidney disease.
Right. Dialysis ಅನ್ನುವಂಥ ಶಬ್ದವನ್ನು ಡಾಕ್ಟರ್ ಹೇಳ್ತಾ ಇದ್ರು. ಡಯಾಲಿಸಿಸ್ ಅಂದಾಗ ಪೇನ್ಫುಲ್ ಅಂತ?
ಇಲ್ಲ, ಡಯಾಲಿಸಿಸ್ ಅಲ್ಲಿ ಎರಡು ರೀತಿ ಇರುತ್ತೆ.
ಹ್ಮ್ ಹ್ಮ್
ಒಂದು ಹೀಮೋಡಯಾಲಿಸಿಸ್, ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್.
ಹ್ಮ್ ಹ್ಮ್ ಹ್ಮ್
ಹೀಮೋಡಯಾಲಿಸಿಸ್ ಅಂದರೆ ಕೈಯಲ್ಲಿ ಒಂದು ಸೂಜಿ ಚುಚ್ಚಿ ಅದನ್ನು ನಾವು ಬ್ಲಡ್ ಹೊರಗಡೆ ತಗೊಂಡು ಮಿಷಿನಿಂದ ರಕ್ತ ಶುದ್ಧಿ ಮಾಡೋದು.
ಹ್ಮ್ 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 ಹ್ಮ್
ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ಹೊಟ್ಟೆ, ನಮ್ಮ ಹೊಟ್ಟೆ ಒಳಗಡೆನೆ ಗ್ಲೂಕೋಸ್ ನೀರು ಹಾಕ್ಬಿಟ್ಟು ಹೊಟ್ಟೆ ಒಳಗಡೆನೆ ಶುದ್ಧಿ ಆಗೋದು.
ಹ್ಮ್ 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 ಹ್ಮ್
ಈ ಎರಡೂ ಯೂಶ್ವಲಿ ಪೇನ್ಫುಲ್ ಇರಲ್ಲ.
ಹ್ಮ್ ಹ್ಮ್
ನಾರ್ಮಲ್ ಈ ಹಿಮೋಡಯಾಲಿಸಿಸ್ ಅಲ್ಲಿ ಮಾತ್ರ ನಾರ್ಮಲ್ ನಮಗೆ ಏನಾದರೂ ಸೂಜಿ ಹಾಕಿದ್ರೆ ಎಷ್ಟು ನೋವಿರುತ್ತೋ ಅಷ್ಟು ನೋವಿರುತ್ತೆ ಬಿಟ್ಟು ಬೇರೆ ಏನು ಜಾಸ್ತಿ ತೊಂದರೆ ಏನು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು life saving procedure.
Okay ಹ್ಮ್
So ಈಗ ಕಿಡ್ನಿ ಫೇಲ್ಯೂರ್ ಆಗಿದೆ, ಡಾಕ್ಟರ್ ನಿತಿನ್ ಹೇಳಿದ ಥರ ಅಕ್ಯೂಟ್ ಕಿಡ್ನಿ ಇಂಜುರಿ ಆಗಲಿ, ಕ್ರಾನಿಕ್ ಕಿಡ್ನಿ ಇಂಜುರಿ ಆಗಲಿ,
ಹ್ಮ್
ಅವಾಗೆ ಕಿಡ್ನೀಸ್ ಕೆಲಸ ಆಗ್ತಾ ಇಲ್ಲ ಅಂದರೆ ನಮಗೆ ದೇಹಕ್ಕೆ ಕಿಡ್ನೀಸ್ ತುಂಬ ಮುಖ್ಯ.
ಹ್ಮ್
ಸೊ ಕಿಡ್ನೀಸ್ ಕೆಲಸ ಆಗ್ತಾ ಇಲ್ಲ ಅಂದರೆ ಬ್ರೈನ್ ಎಫೆಕ್ಟ್ ಆಗುತ್ತೆ, ಬ್ರೈನ್ ಕೋಮಾದಲ್ಲಿ ಹೋಗ್ತಾರೆ ಮನುಷ್ಯ, ಬಿ ಪಿ ತುಂಬ ಜಾಸ್ತಿ ಆಗೋದಿಲ್ಲ ಅಂದರೆ ತುಂಬ ಕಮ್ಮಿ ಆಗೋದು, ಹಾರ್ಟ್ ಚೆನ್ನಾಗಿ ಕೆಲಸ ಆಗಲ್ಲ, ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದು, ಪಲ್ಮನರಿ ಎಡಿಮಾ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇಂಥದ್ದೆಲ್ಲ ಲೈಫ್ ಥ್ರೆಟ್ನಿಂಗ್ ಸಿಂಪ್ಟಮ್ಸ್ ಬರುತ್ತೆ, ಲೈಫ್ ಥ್ರೆಟ್ನಿಂಗ್ ಕಾಂಪ್ಲಿಕೇಶನ್ಸ್ ಆಗುತ್ತೆ, ಜೀವಕ್ಕೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅಂಥದ್ದು ಸಿಂಪ್ಟಮ್ಸ್ನು ಮನುಷ್ಯ ಬದುಕಬೇಕು, ಕಿಡ್ನಿ ವರ್ಕ್ ಆಗೋದಂಕ ಅಂದರೆ ಡಯಾಲಿಸಿಸ್ ಮಾಡಲೇಬೇಕು.
ಓಕೆ ಓಕೆ
ಸೊ ಡಯಾಲಿಸಿಸ್ ಮಾಡಿಲ್ಲ ಅಂದರೆ ಲೈಫ್ ರಿಸ್ಕ್ ಇರುತ್ತೆ.
ಲೈಫ್ ಟೈಮ್ ಡಯಾಲಿಸಿಸ್ ಇರುತ್ತಾ ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಅದು ಡಾಕ್ಟರ್ ನಿತಿನ್ ಹೇಳಿದ ಥರ ಅಕ್ಯೂಟ್ ಕಿಡ್ನಿ ಇಂಜುರಿ ಅಂದರೆ it is temporary.
ಹ್ಮ್ ಹ್ಮ್
ಈ ಕಿಡ್ನಿ ಇಂಪ್ರೂವ್ ಆಗೋಕ್ಕೆ ಸುಮಾರು ಜನ ಏನಂತಾರೆ ಅಂದರೆ ನಮ್ಮ ಮನೇಲಿ ಬೇರೆಯವ್ರಿಗೆ ಡಯಾಲಿಸಿಸ್ ಮಾಡಿದ್ರು ಅವ್ರಿಗೆ ಸ್ವಲ್ಪ ದಿನ ಆದಮೇಲೆ ಇಂಪ್ರೂವ್ ಆಗಿದೆ ಸರ್ ಅಂತ ಹೇಳ್ತಾರೆ.
ಹ್ಮ್
ಕೆಲವರು ಲೈಫ್ ಲಾಂಗ್ ಮಾಡಿಸ್ಬೇಕಂತ ಹೇಳ್ತಾರೆ. ಅದು depend on the what is the kidney damage.
Hmm
Acute kidney damage ಅಂದರೆ usually ninety to ninety five percent there is a chance of improvement. So ಆ ಟೆಂಪರರಿ ಒಂದೊಂದ್ಸತಿ ಫೋರ್ ವೀಕ್ಸ್ ಆಗ್ಬೋದು ಕಿಡ್ನಿ ಇಂಪ್ರೂವ್ ಆಗೋಕ್ಕೆ, ಒಂದೊಂದ್ಸತಿ ಏಯ್ಟ್ ವೀಕ್ಸ್ ಆಗ್ಬೋದು ಕಿಡ್ನಿ ಇಂಪ್ರೂವ್ ಆಗೋಕ್ಕೆ.
Okay hmm hmm
ಅಷ್ಟು ತನಕ ಡಯಾಲಿಸಿಸ್ ಮಾಡಬೇಕು.
ಹ್ಮ್
ಕ್ರಾನಿಕ್ ಕಿಡ್ನಿ ಫೇಲ್ಯೂರಲ್ಲಿ ಕಂಪ್ಲೀಟ್ ಕಿಡ್ನಿ ಫೇಲ್ಯೂರ್ ಆದರೆ ಅದು ಮತ್ತೆ ತಿರ್ಗಾ ರಿಕವರಿ ಆಗಲ್ಲ.
ಹ್ಮ್ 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 ಓಕೆ
ಸೊ ಅವಾಗೆ ಏದರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಇಲ್ಲಾಂದ್ರೆ ಟ್ರಾನ್ಸ್ಪ್ಲಾಂಟ್ ಆಗದಂಕ, ಇಲ್ಲಾಂದ್ರೆ ಲೈಫ್ ಲಾಂಗ್ ಡಯಾಲಿಸಿಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
So transplant is the permanent solution.
ಹ್ಮ್
ಈ dialysis bridging therapy.
ಹ್ಮ್ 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 right. ಯಾರು ಕಿಡ್ನಿ ಫೇಲ್ಯೂರ್ ಅನ್ನುವಂತಹ ರಿಸ್ಕ್ ಒಳಗಿದ್ದಾರೆ, ಹೆಂಗೆ ಕಂಡುಕೊಳ್ಳೋದು ಅಂತ?
ಸೊ ಕಿಡ್ನಿ ರಿಸ್ಕ್ ಫೇಲ್ಯೂರ್ ಇರೋರು ನಲ್ವತ್ತು ವಯಸ್ಸಾದಮೇಲೆ ಎಲ್ಲರೂ ರಿಸ್ಕಲ್ಲಿದ್ದೇ ಇರ್ತಾರೆ ಏಜ್, ಯಾಕಂದರೆ ನಿಮ್ಗೆ ಏಜ್ ಆದಂಗೆ ಕಿಡ್ನೀಸ್ಗೂ ಏಜ್ ಆಗುತ್ತೆ.
ಹಾ ಓಕೆ ಹ್ಮ್ ಹ್ಮ್ ಹ್ಮ್
Number two most important cause kidney fail ಆಗೋಕ್ಕೆ ವರ್ಲ್ಡ್ ವೈಡ್ ನೈಂಟಿ ಪರ್ಸೆಂಟ್ ಮಧುಮೇಹ, ಡಯಾಬಿಟಿಸ್.
ಹ್ಮ್ ಹ್ಮ್ ಹ್ಮ್
ಸೊ ಯಾರಿಗೆ ಡಯಾಬಿಟಿಸ್ ಇದೆ ಅವ್ರ ರಿಸ್ಕಲ್ಲಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ next second cause B P, blood pressure ಯಾರಿರುತ್ತೆ ಅವ್ರಿಗೂ ಕಿಡ್ನಿ ರಿಸ್ಕ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟು ನಾವು ಫ್ಯಾಮಿಲಿ ಹಿಸ್ಟ್ರಿ, ಮನೇಲಿ ಯಾರಿಗಾರು ಕಿಡ್ನಿ ಫೇಲ್ ಆಗಿದ್ದರೆ ಸ್ವಲ್ಪ ಜೆನೆಟಿಕ್ ಕಾಸಸ್ ಅಂತೀವಿ, ಕಿಡ್ನಿಲಿ ನೀರುಗುಳ್ಳೆಗಳು ಬರೋದು, ಕಿಡ್ನಿ ಅಲ್ಲಿ ಅಬ್ಸ್ಟ್ರಕ್ಷನ್ ಇರೋದು ಅಂಥವ್ರಿಗಾಗತ್ತೆ.
ಓಕೆ ಹ್ಮ್ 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 ಹ್ಮ್
ನೆಕ್ಸ್ಟ್ ಯಾರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಯಾರಿಗೆ ಮುಂಚೆ ಕಿಡ್ನಿಲಿ ಕಲ್ಲಾಗಿರುತ್ತೆ, ಸೊ ಇವ್ರುಗಳಿಗೆ ಕಿಡ್ನಿ ಫೇಲ್ಯೂರ್ ಆಗೋ ರಿಸ್ಕ್ ಇರುತ್ತೆ.
ಹ್ಮ್ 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 ಜೆಂಡರ್ ಡಿಫ್ರೆನ್ಸ್ ಏನಿರೋಲ್ಲ, ಯಾರಿಗೆ ಬೇಕಾದ್ರೂ ಆಗ್ಬೋದು.
ಯಾರಿಗಾರು ಆಗ್ಬೋದು ಈ ರಿಸ್ಕ್ ಫ್ಯಾಕ್ಟರ್ಸ್ ಯಾರಿಗಿದ್ರು.
ಓಕೆ. ಹ್ಮ್
ಆದರೆ ಆಸ್ ಸಚ್ ಸ್ವಲ್ಪ ಕಿಡ್ನಿ ರಿಸ್ಕ್ ಫೇಲ್ಯೂರ್ ಗಂಡಸರಲ್ಲಿ ಜಾಸ್ತಿ ಹೆಂಗಸರು ಕಂಪೇರ್ ಮಾಡಿದ್ರೆ.
ಹ್ಮ್ ಓಕೆ ಓಕೆ ರೈಟ್ ರೈಟ್ ಈಗ ಕಿಡ್ನಿ ಫೇಲ್ಯೂರ್ ಅನ್ನುವಂಥ ಸಮಸ್ಯೆ ಕೇವಲ ಕಿಡ್ನಿ ಮೇಲೆ ಅಷ್ಟೇ ಪ್ರಾಬ್ಲಮ್ ಮಾಡತ್ತಾ ಅಥವಾ ದೇಹದ ಬೇರೆ ಆರ್ಗನ್ ಮೇಲೆ ಅದರ ಎಫೆಕ್ಟ್ ಇರುತ್ತಾ?
ಎಫೆಕ್ಟ್ ಇರುತ್ತೆ. ನಾನು ಮುಂಚೆ ಹೇಳಿದ ಥರ.
ಆಗ ಹ್ಮ್ ಹ್ಮ್
ಸೊ ಕಿಡ್ನಿ ಫೇಲ್ಯೂರ್ ಆಗಿದ್ದರೆ ಹಾರ್ಟ್ ಮೋಸ್ಟ್ ಡಯಾಬಿಟಿ, ಈಗ ನಾರ್ಮಲ್ ಸುಮಾರು ಜನ ಹಾರ್ಟ್ ಪ್ರಾಬ್ಲಮ್ ಬರೋದಕ್ಕೆ ಶುಗರು, ಬಿ ಪಿ ಇದು ಬಿಟ್ಟು ಕಿಡ್ನಿ ಡ್ಯಾಮೇಜನು ಒಂದು ಹಾರ್ಟ್ ತೊಂದರೆ ಬರೋಕ್ಕೆ ಸುಮಾರು ಕಿಡ್ನಿ ಪೇಷಂಟ್ಸ್ ಅವರು ಡೆತ್ ಆಗೋದಕ್ಕೆ ಮುಖ್ಯ ಕಾರಣ heart problems.
ಹ್ಮ್ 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 ಹ್ಮ್
So heart problems ತುಂಬ ಫಾಸ್ಟ್ ಆಗಿ ಒಬ್ರಿಗೆ ಆಲ್ರೆಡಿ ಡಯಾಬಿಟಿಸ್ ಪೇಷಂಟ್ಸ್ಗೆ already they are at risk for heart disease ಬರೋಕ್ಕೆ.
ಹ್ಮ್ hmm ಹ್ಮ್
ಸೊ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಇನ್ನೂ ಫಾಸ್ಟ್ ಆಗಿ ಹತ್ತು ವರ್ಷದಲ್ಲಿ ಕಿಡ್ನಿ ಹಾರ್ಟ್ ಪ್ರಾಬ್ಲಮ್ ಬರೋರಿಗೆ ಐದು ವರ್ಷದಲ್ಲಿನೇ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ.
ಹ್ಮ್
ಅದೇ ರೀತಿ ಸ್ಟ್ರೋಕು, ಬ್ರೈನ್ ಸ್ಟ್ರೋಕು ಇದು ಬರೋದಕ್ಕೂ ರಿಸ್ಕೂ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿ ಲಂಗ್ ಫೇಲ್ಯೂರು ಆಗುತ್ತೆ. ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದು, ಪ್ಲೂರಲ್ ಎಫ್ಯೂಷನ್ಸ್ ಅಂತ ಹೇಳ್ತೀವಿ, ಇದೆಲ್ಲನೂ ತೊಂದರೆಗಳಾಗೋದಕ್ಕೂ ರಿಸ್ಕ್ ಇರುತ್ತೆ.
ಹ್ಮ್
ಸೊ ಕಿಡ್ನಿ ಡ್ಯಾಮೇಜ್ ಆಗಿದ್ರೆ ಮೂಳೆಗಳು ಅಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ನಮಗೆ ಎಲ್ಲರಿಗೂ ಗೊತ್ತಿರತ್ತೆ, ನಮಗೆ ಸನ್ಲೈಟ್ಗೆ ಹೋಗಿದ್ರೆ ನಮಗೆ ವಿಟಮಿನ್ ಡಿ ಬರುತ್ತೆ ಅಂತ.
ಹ್ಮ್
But it that is a raw form. ಹ್ಮ್ ಆ ರಾ ಫಾರ್ಮ್ ಆಕ್ಟಿವ್ ಫಾರ್ಮ್ಗೆ ಬರಬೇಕು.
ಓಕೆ ಹಾಂ ಹಾಂ ಹಾಂ
ಸೊ ಈಗ ನಮಗೆ ಏನೋ gold mine K G F ಹೋಗಿ ಅಲ್ಲಿ ಗೋಲ್ಡ್ ಮೈನಲ್ಲಿ ಹೋಗಿದ್ರೆ ನಮಗೆ ಸುಮ್ಮನೆ ಗೋಲ್ಡ್ ಬರಲ್ಲ, the ಅದನ್ನ ನಾವು ಪಾಲಿಶ್ ಮಾಡಬೇಕು.
ಎಕ್ಸಾಕ್ಟ್ಲಿ ಪ್ರೋಸೆಸ್ ಆಗಬೇಕು.
ಸೊ ಅದೇ ರೀತಿ ನಮ್ಮ ಕಿಡ್ನಿ ಒಳಗೇನು ಆ ವಿಟಮಿನ್ ಡಿ ಪ್ರಾಸೆಸ್ ಆಗುತ್ತೆ, ಪಾಲಿಶ್ ಆಗಿ ಕೆಲಸ ಮಾಡೋದು ಆಕ್ಟಿವ್ ಫಾರ್ಮ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಿಲ್ಲ ಅಂದ್ರೆ ನಮಗೆ ಮೂಳೆಗಳು ತುಂಬಾ ವೀಕ್ ಆಗುತ್ತೆ, ಈಸಿ ಫ್ರಾಕ್ಚರ್ಸ್ ಆಗುತ್ತೆ, ಕ್ಯಾಲ್ಸಿಯಂ ಅಬ್ನಾರ್ಮಾಲಿಟೀಸ್ ಬರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಕಿಡ್ನಿಯಲ್ಲಿ ಒಂದು ಹಾರ್ಮೋನ್ ಇರುತ್ತೆ, ಎರಿಥ್ರೋಪಾಯ್ಟಿನ್ ಅಂತ.
ಹ್ಮ್
ಈ ಹಾರ್ಮೋನು ಇಲ್ಲ ಅಂದ್ರೆ ನಮಗೆ ರಕ್ತ ಬ್ಲಡ್ ಪ್ರೊಡಕ್ಷನ್ ಆಗಲ್ಲ, ಸೊ ರಕ್ತಹೀನತೆ ಇರುತ್ತೆ.
ಹ್ಮ್ ಹ್ಮ್ ರೈಟ್ ರೈಟ್ ಓಕೆ. ಈ ಸಾಮಾನ್ಯ ಕಾರಣಗಳಿಂದ ಕಿಡ್ನಿ ಸಮಸ್ಯೆ ಬರಬಹುದು ಅನ್ನೋದಾದ್ರೆ ಏನ್ ಕಾಸ್ ಹೇಳ್ಬೋದಾ?
ಕಿಡ್ನಿ ಸಮಸ್ಯೆ ಹೇಳ್ದಂಗೆ ವರ್ಲ್ಡ್ ವೈಡ್ ಡಯಾಬಿಟಿಸಿಂದ.
ಹ್ಮ್
ಸೊ ಇದು ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಕ್ವೆಶನ್ ಅಂದರೆ ಕೇಳ್ತಾರೆ, ಒಂದೇ ಕಿಡ್ನಿ ಅಫೆಕ್ಟ್ ಆಗಿದೆಯಾ, ಎರಡೇ ಕಿಡ್ನಿ ಅಫೆಕ್ಟ್ ಆಗಿದೆಯಾ ಅಂತ.
ಹ್ಮ್ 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 ಹ್ಮ್
ಈ ಕಾಸಸ್ಸಿಂದ ಇದೆಲ್ಲ ಸಿಸ್ಟಮಿಕ್ ಡಿಸೀಸಸ್ ಅಂತೀವಿ.
ಹ್ಮ್ ಹ್ಮ್
ಅಂದರೆ ಇದು ಇಡೀ ದೇಹನ ಅಫೆಕ್ಟ್ ಮಾಡುತ್ತೆ.
ಹ್ಮ್
ಸೊ ಇದರಿಂದ ಎರಡು ಕಿಡ್ನಿನೂ ಅಫೆಕ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಕೇಳ್ ಮನುಷ್ಯನಿಗೆ ಒಂದು ಕಿಡ್ನಿ ಇದ್ದರೆ ಸಾಕು, ಒಂದು ಕಿಡ್ನಿ ಇದ್ದರೆ ಹೀಗೆ ನಾರ್ಮಲ್ ಆಗಿರ್ಬೋದು, ಒಂದು ಕಿಡ್ನಿ ಕೆಲಸ ಮಾಡಿ they can lead a normal life.
ಹ್ಮ್ ಹ್ಮ್ hmm Hmm
So ನಾನು ಮುಂಚೆ ಹೇಳ್ದಂಗೆ B P, sugar, urine infection, ಕಿಡ್ನಿಲಿ ಕಲ್ಲಾಗ್ತಾ ಇರೋದು, ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಇವರೆಲ್ಲ ರಿಸ್ಕಲ್ಲಿ ಇರ್ತಾರೆ.
hmm ಹ್ಮ್ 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 ಹ್ಮ್
ಆಮೇಲೆ ಇವ್ರು ರೆಗ್ಯುಲರ್ ಆಗಿ ಟೆಸ್ಟ್ ಮಾಡಿಸ್ಬೇಕಾಗತ್ತೆ, kidney test.
ಹ್ಮ್ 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 Okay right. Dialysis ಒಂದೇನಾ ಏಕೈಕ ಮಾರ್ಗನ ಮೂತ್ರಪಿಂಡದ ಸಮಸ್ಯೆಗೆ?
ಇಲ್ಲ, ಡಯಾಲಿಸಿಸ್ಗೆ ಮುಂಚೆ ಡಾಕ್ಟರ್ ನಿತಿನ್ ಹೇಳಿದಂಗೆ ಕಿಡ್ನಿ ಪ್ರಾಬ್ಲಮ್ಸ್ ಸ್ಟೇಜಸ್ ಅಲ್ಲಿ ಇರುತ್ತೆ. Chronic kidney diseases stage three ಸ್ಟೇಜ್ ಫೋರ್, ಸ್ಟೇಜ್ ಫೈವ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಸ್ಟೇಜ್ ತ್ರೀ ತನಕ ನಾವು ಬೇಗ ಎರ್ಲಿಯಾಗಿ ಕಂಡಿಡಿದೆ, ಇದು ಈ ವರ್ಷ ಥೀಮ್ ಪ್ರಕಾರ are your kidneys regular checkup ಮಾಡಿಕೊಂಡು ಕಿಡ್ನಿ ಹೇಗಿದೆ ಅಂತ ಚೆಕ್ ಮಾಡ್ಕೊಂಡ್ರೆ ಮೆಡಿಸಿನ್ಸ್ ಅಲ್ಲೇನೆ ನಾವು ಕಿಡ್ನಿ ಫೇಲ್ಯೂರ್ ಆಗಿಲ್ಲ ಅಂದ್ರೆ ಸ್ವಲ್ಪ ಸ್ಟಾಪ್ ಮಾಡ್ಬೋದು, ಇಲ್ಲಾಂದ್ರೆ ಅದನ್ನು ನಿಧಾನ ಮಾಡ್ಬೋದು. ಒಂದೊಂದ್ಸತಿ ಅದನ್ನು ಮಾಡಿದ್ರು ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಸೊ ಆ ಕಿಡ್ನಿ ಫೇಲ್ಯೂರ್ ಆಗುವಾಗ dialysis is a temporary procedure. Best treatment option ಅಂದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಮೊದಲು ನಾರ್ಮಲ್ ಜೀವನ ಹೇಗೆ ಮಾಡ್ತಾ ಇದ್ರು, ನಾರ್ಮಲ್ ಹೆಂಗೆ ಇದಾರು ಅಂತ ನೋಡಿದ್ರೆ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ಒಂದು ಮನುಷ್ಯ ಚೆನ್ನಾಗೆ ಬದುಕ್ಬೋದು, ತುಂಬಾ ದಿನಾನು ಬದುಕ್ಬೋದು. ಡಯಾಲಿಸಿಸ್ ಇಂದ ಕಂಪೇರ್ ಮಾಡ್ಕೊಂಡ್ರೆ ಡಯಾಲಿಸಿಸ್ ಅಲ್ಲಿ ಈಗ ಒಂದು ಮನುಷ್ಯ ಹತ್ತು ವರ್ಷ ಬದುಕಿದ್ರೆ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಬದುಕ್ಬೋದು. ಸೊ ಅದಕ್ಕೋಸ್ಕರ transplant is the best option. But ಎಲ್ಲಾರ್ಗೂ ಈಗ ಕಿಡ್ನಿ ಸಿಗಲ್ಲ, ಅದು ಫ್ಯಾಮಿಲಿಯಲ್ಲಿ ಯಾರು ಡೋನರ್ ಇಲ್ಲ ಆದ್ರೆ ಇರ್ಬೋದು, ಅವ್ರಿಗೇನಾದ್ರೂ ಹೆಲ್ತ್ ಇಶ್ಯೂಸ್ ಇರ್ಬೋದು, ಅದರಿಂದ ಬೇರೆ ಬೇರೆ ಇದರಿಂದ ಇರುವಾಗ ಅವಾಗ ನಮಗೆ dialysis it is a bridge therapy. ಒಂದು ಮನುಷ್ಯ ಫಿಟ್ ಆಗಿ ಅವ್ರಿಗೆ ಮನೇಲಿ ಕಿಡ್ನಿ ಸಿಗೋದು, ಇಲ್ಲಾಂದ್ರೆ ಈ ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಬ್ರೈನ್ ಡೆತ್ ಆಗಿರೋರು ಅವರು ಅಂಗದಾನ ಮಾಡುವಾಗ ಅವ್ರದ್ದು ಕಿಡ್ನಿ ಸಿಗುವಾಗ ಅವ್ರು ಟ್ರಾನ್ಸ್ಪ್ಲಾಂಟ್ ಮಾಡ್ಕೋಬಹುದು. ಸೊ ಆ ಟ್ರಾನ್ಸ್ಪ್ಲಾಂಟ್ ಆಗೋದಂಕ ಸ್ವಲ್ಪ ವರ್ಷ, ಅದು ಒಂದು ವರ್ಷ ಆಗ್ಬೋದು, ಇಲ್ಲ ಒಂದು ತಿಂಗಳಾಗ್ಬೋದು, ಇಲ್ಲಾಂದ್ರೆ ಐದು ವರ್ಷ ಆಗ್ಬೋದು, ಅಷ್ಟು ತನಕ ಅವರು ಡಯಾಲಿಸಿಸ್ ಮೇಲೆ ಇರಬೇಕು. But best option is transplant.
Hmm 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 right. ಈಗ ಕಿಡ್ನಿ ಫೇಲ್ಯೂರ್ ಅನ್ನೋದನ್ನ ಹೆಂಗ್ ಡಿಸೈಡ್ ಮಾಡ್ತೀರಿ ಅಂದ್ರೆ ಡಯಾಗ್ನೋಸ್ ಹೇಗೆ ಅಂತ?
ಈಗ ತುಂಬಾ ಸುಲಭ ಆಗಿದೆ, ನೀವು ಯಾವ ಲ್ಯಾಬ್ಗೆ ಹೋದ್ರೂ ಹಾಕಿರ್ತಾರೆ kidney function test, renal function test ಅಂತ. ಸೊ ನೀವೆಲ್ಲರೂ ಹೋಗಿ ಆ ರೀನಲ್ ಫಂಕ್ಷನ್ ಟೆಸ್ಟ್ ಮಾಡಿದ್ರೆ ಬೇಸಿಕ್ ಟೆಸ್ಟ್ ಅದರಲ್ಲಿ ಒಂದು ಸೀರಮ್ ಕ್ರಿಯಾಟಿನಿನ್ ಅಂತ ಇರುತ್ತೆ. ಸೀರಮ್ ಕ್ರಿಯಾಟಿನಿನ್ ಅಂದ್ರೆ ನಿಮ್ ಕಿಡ್ನಿ ಹೇಗ್ ಕೆಲಸ ಮಾಡ್ತಾ ಇದೆ ಅಂತ ಹೇಳುತ್ತೆ. ಈ ಕ್ರಿಯಾಟಿನಿನ್ ನಾರ್ಮಲ್ ಆಗಿ ನಮ್ ರಕ್ತಲ್ಲಿ ಇರುತ್ತೆ. ಸೊ ಅದನ್ನ ಲೆವೆಲ್ಸ್ ಕಂಟ್ರೋಲ್ ಮಾಡೋದು ಕಿಡ್ನಿ. ಸೊ ಕಿಡ್ನಿ ಏನಾದ್ರು ಕೆಲಸ ಮಾಡೋದು ಕಮ್ಮಿ ಆದ್ರೆ ಇದು ದೇಹದಲ್ಲಿ ಜಾಸ್ತಿ ಆಗುತ್ತೆ. ಸೊ ನಮ್ದೊಂದು ರೇಂಜ್ ಇದೆ ಸೀರಮ್ ಕ್ರಿಯಾಟಿನಿನ್. ನಾವು ಹೆಂಗಸರಿಗೆ less than one M G per decilitre ಅಂತೀವಿ, ಗಂಡಸರಿಗೆ one point two to one point three. So ಈ ಸೀರಮ್ ಕ್ರಿಯಾಟಿನಿನ್ ಏನಾದ್ರು ಬ್ಲಡ್ ಟೆಸ್ಟ್ ಮಾಡಿದಾಗ ಅದಕ್ಕಿಂತ ಜಾಸ್ತಿ ಇದ್ರೆ ಕಿಡ್ನಿ ವೀಕ್ ಆಗಿದೆ ಅಂತ ನಮಗೆ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಒಂದು ಸಿಂಪಲ್ ಯೂರಿನ್ ಟೆಸ್ಟ್ ಮಾಡ್ತೀವಿ. ಯೂರಿನ್ ಟೆಸ್ಟ್ ಯೂಶಲಿ ಮಾಡಲ್ಲ, ಯಾರು ಹೋದ್ರೂ ಲ್ಯಾಬ್ಗೆ ಬರೀ ಬ್ಲಡ್ ಟೆಸ್ಟ್ ಕೊಟ್ಟು ಬರ್ತಾರೆ. ವಾಶ್ರೂಮ್ಗೆ ಹೋಗ್ಬೇಕು, ಯೂರಿನ್ ಹಿಡಿಬೇಕು. ಆದ್ರೆ ಕ್ರಿಯಾಟಿನಿನ್ ನಾರ್ಮಲ್ ಇದ್ರೂ ಯೂರಿನ್ ಅಲ್ಲಿ ಪ್ರೋಟೀನ್ ಅಂತ ಲೀಕ್ ಆಗಬಾರ್ದು. ಸೊ ನಾರ್ಮಲಿ ಕಿಡ್ನೀಸ್ ಅಲ್ಲಿ ಫಿಲ್ಟರ್ಸ್ ಇರುತ್ತೆ. ಸೊ ಈ ಫಿಲ್ಟರ್ಸ್ ಏನಂದ್ರೆ ಏನು ಲೀಕ್ ಆಗಕ್ ಬಿಡಲ್ಲ ನಮ್ಮ ಯೂರಿನ್ ಅಲ್ಲಿ. So protein leak, blood leak ಆಗ್ಬೋದು, W B C pus cells ಅಂತೀವಿ, ಅದೇನ್ ಲೀಕ್ ಆದ್ರೂ ಕಿಡ್ನಿ ಅಫೆಕ್ಟ್ ಆಗಿದೆ, ಫಿಲ್ಟರ್ ಡ್ಯಾಮೇಜ್ ಆಗಿದೆ, ಅರ್ಲಿ ಸ್ಟೇಜಸ್ ಗೊತ್ತಾಗೋದು.
ಗೊತ್ತಾಗೋದು
ಕ್ರಿಯಾಟಿನಿನ್ ನಾರ್ಮಲ್ ಇದ್ರೂ just protein leak also kidney disease.
So blood test ಅಲ್ಲೇ ಡಿಸೈಡ್ ಮಾಡಕ್
ಮಾಡಕ್ಕಾಗಲ್ಲ, ಮಾಡ್ಲೇಬೇಕು. ಸೊ ಇನ್ ಕೇಸ್ ಕ್ರಿಯಾಟಿನಿನ್ ಚೆನ್ನಾಗಿದೆ, ಯೂರಿನಲ್ ಪ್ರೋಟೀನ್ ಹೋಗ್ತಾ ಇದೆ, ಬ್ಲಡ್ ಹೋಗ್ತಾ ಇದೆ ಅಂದ್ರೆ ನೆಕ್ಸ್ಟ್ ನಾವು ಕಿಡ್ನಿದೊಂದು ಬಯಾಪ್ಸಿ ಮಾಡ್ತೀವಿ. ಬಯಾಪ್ಸಿ ಅಂದ್ರೆ ಒಂದು ಚಿಕ್ಕ ಪೀಸ್ ತೆಗೆದು ಮೈಕ್ರೋಸ್ಕೋಪಲ್ಲಿ ನೋಡೋದು, ಏನಕ್ಕೆ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಿದ್ರು ಒಳಗೆ ಪ್ರೋಟೀನ್ ಲೀಕ್ ಆಗ್ತಾ ಇದೆ, ಫಿಲ್ಟರ್ ಆಚೆಯಿಂದ ನೋಡೋಕೆ ಚೆನ್ನಾಗಿದ್ರು. ಸೊ ನಮ್ಗೆ ಒಂದು ಚಿಕ್ಕ ಪೀಸಲ್ಲಿ ಎರಡು ಕಿಡ್ನಿನೂ ಹೇಗೆ ಕೆಲಸ ಮಾಡ್ತಿದೆ ಅಂತ ಗೊತ್ತಾಗುತ್ತೆ. ಈಗ ನಾವು ಅನ್ನ ಬೆಂದಿದೆಯೋ ಇಲ್ಲೋ ಅನ್ನೋಕ್ಕೆ ಒಂದು ಚಿಕ್ಕ ಅಗಳು ತೊಗೊಂಡ್ರೆ ಫುಲ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಅದೇ ಥರ ಇದೊಂದು ಚಿಕ್ಕ ಪೀಸು ನಮಗೆ ಕಿಡ್ನಿ ಹೇಗಿದೆ, ಓವರ್ ಆಲ್ ಹೆಲ್ತ್, ಇದೇನು ಟೆಂಪ್ರರಿ ಡ್ಯಾಮೇಜ್, ಪರ್ಮನೆಂಟ್ ಡ್ಯಾಮೇಜ್, ಏನಕ್ಕೆ ವೀಕ್ ಆಗಿದೆ, ಏನಾದ್ರು ಸ್ಪೆಷಲ್ ಮಾತ್ರೆಗಳು ಕೊಡಬೇಕಾ ಅಂತ ಇದು ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಟೆಸ್ಟ್ ಅಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ. ಸೊ ಎರಡು ಕಿಡ್ನಿಗಳು ಇದೆಯಾ ನಾರ್ಮಲ್ ಆಗಿ? ನಾನು ಹೇಳ್ದಂಗೆ ಮುಂಚೆ ಒಂದು ಕಿಡ್ನಿ ಸಾಕು ಮನುಷ್ಯರಿಗೆ ಚೆನ್ನಾಗಿರಕ್ಕೆ. ಹುಟ್ಟಿನಿಂದ ಒಂದು ಕಿಡ್ನಿ ಇದ್ರೂ ಗೊತ್ತಾಗಲ್ಲ ಅವ್ರಿಗೆ ಅನ್ಲೆಸ್ ನೀವು ಸ್ಕ್ಯಾನ್ ಮಾಡಿದ್ರೆ. ಸೊ ಒಂದು ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್, ಒಂದು ಕಿಡ್ನಿ ಸ್ಕ್ಯಾನ್ ಮಾಡಿದ್ರೆ ಇದು ನಿಮ್ಮ ಕಿಡ್ನಿ ಫಂಕ್ಷನ್ ಟೆಸ್ಟ್ ಪ್ಯಾಕೇಜ್ ಅಂತ ಎಲ್ಲಿ ಹೋದ್ರೂ ಇರುತ್ತೆ. ಸೊ ಮೆಜಾರಿಟಿ ಕಿಡ್ನಿ ಡಿಸೀಸಸ್ ಇದರಿಂದ ನಾವು ಡಯಾಗ್ನೋಸ್ ಮಾಡ್ಬೋದು. ಬಯೋಪ್ಸಿ ಅನ್ನೋದು ನೆಕ್ಸ್ಟ್ ಸ್ಟೇಜ್ ಬೇಕಂದ್ರೆ.
ಓಕೆ, ನೀವಾಗಲೇ ಮಾತಾಡ್ತಾ ಇರ್ಬೇಕಾದ್ರೆ ಅಂದ್ರೆ ಡಯಾಬಿಟಿಸ್ ಅನ್ನೋದು ಎಷ್ಟರ ಮಟ್ಟಿಗೆ ಇದು ಕಿಡ್ನಿ ಪ್ರಾಬ್ಲಮ್ಗೆ ಕಾರಣ ಆಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ರಿ. ಅಂದ್ರೆ ಈಗ ಕಿಡ್ನಿ ಸಮಸ್ಯೆ ಆಗುತ್ತೆ ಅಂದ್ರೆ ಎಟ್ ಎ ಟೈಮ್ ಎರಡು ಕಿಡ್ನಿ ಮೇಲೆ ಎಫೆಕ್ಟ್ ಕೊಡ್ತಾ ಇರುತ್ತೆ ಅಥವಾ ಒಂದು ಕಿಡ್ನಿ ಎಫೆಕ್ಟ್ ಆಗಿರುತ್ತೆ, ಲೇಟರ್ ಆನ್ ಇನ್ನೊಂದು ಕಿಡ್ನಿ, ಈ ತರನದೇ ಹೇಗೆ ಅದು ಫಂಕ್ಷನಿಂಗ್ ಹೆಂಗಿರುತ್ತೆ?
ಸೊ ಹೇಗಂದ್ರೆ ಇದು diabetic is a systemic disease, ಅಂದ್ರೆ ಎಲ್ಲ ಅಂಗಾಗೆ ಈಕ್ವಲಿ it affect. So ಇದು ಎರಡು ಕಿಡ್ನಿಗೂ ಜೊತೆಗೆ at the same time it will affect. So ಒಂದೇ ಕಿಡ್ನಿ ಎಫೆಕ್ಟ್ ಆಗ್ಬೇಕಂದ್ರೆ ಒಂದೇ ಕಿಡ್ನಿ ಕಡೆ ಏನಾದ್ರು ಕಲ್ಲಿದ್ರೆ, ಒಂದೇ ಕಿಡ್ನಿ ಇನ್ಫೆಕ್ಷನ್ ಆದ್ರೆ, ಬರೀ ಈ ಕಾರಣದಲ್ಲಿ ಒಂದೇ ಕಿಡ್ನಿ ಎಫೆಕ್ಟ್ ಆಗೋದು. ಈ B P, sugar, genetic diseases ಅದೆಲ್ಲ equally it will affect both kidneys. So ಒಂದ್ ಕಿಡ್ನಿ ಅಂತ ಎಫೆಕ್ಟ್ ಮಾಡಲ್ಲ. So and India diabetes capital of the world ಅಂತೀವಿ, because India has the highest number of people with diabetes.
Hmm hmm hmm
I think ಇದು ನಮ್ಮ ಲೈಫ್ ಸ್ಟೈಲ್ ಚೇಂಜಸ್, ಆಮೇಲೆ ಸೆಡೆಂಟ್ರಿ ಹ್ಯಾಬಿಟ್ಸ್ ಅಂತೀವಿ, ಕೂತ್ಕೊಂಡು ಎಕ್ಸಸೈಸ್ ಮಾಡಲ್ಲ ಜಾಸ್ತಿ ಜನ. So these are the most common causes.
Right. ಕೆಲವೊಂದು ಪೇಷಂಟ್ಸ್ದು ವಾದ ಇರುತ್ತೆ, ಬಿ ಪಿ ನಾರ್ಮಲ್ ಆಗಿದೆ, ನಾನೇನು ಬಿ ಪಿ ಪಿಲ್ಸ್ ತಗೊಳ್ತಾ ಇಲ್ಲ, ಆದ್ರೂ ಯಾಕೆ ನಾನು ತಗೋಬೇಕು ಟ್ರೀಟ್ಮೆಂಟ್ ಅಂತ ಹೇಳಿ.
ಸೊ ಅವರು ಡಾಕ್ಟರ್ ನಿತಿನ್ ಹೇಳಿದ ಥರ ಡಯಾಬಿಟಿಸ್ಸು, ಬಿ ಪಿ ಮುಖ್ಯವಾಗಿ ಕಾರಣಗಳು ಕಿಡ್ನಿ ಡ್ಯಾಮೇಜ್ ಆಗೋಕ್ಕೆ. ಸೊ ಈಗ ಡಯಾಬಿಟಿಸ್ಸು, ಬಿ ಪಿ ನೀವು ಇವತ್ತು ನಾಳೆ ಟ್ಯಾಬ್ಲೆಟ್ಸ್ ತಗೊಂಡ್ರಿಲ್ಲ ಅಂದ್ರೆ ಇಮಿಡಿಯೇಟ್ ಎಫೆಕ್ಟ್ ಏನು ಗೊತ್ತಾಗಲ್ಲ. ಇದೆಲ್ಲ ದೀರ್ಘಕಾಲಿಕ ಸಮಸ್ಯೆಗಳು. ಸೊ ಓವರ್ ಎ ಪೀರಿಯಡ್ ಒಂದು ಐದು ವರ್ಷ, ಮೂರು ವರ್ಷ, ಹತ್ತು ವರ್ಷದಲ್ಲಿ ನಿಮ್ಗೆ ಕಾರಣಗಳು ಗೊತ್ತಾಗುತ್ತೆ. ಸೊ ನೀವು ಇವತ್ತಿಂದ ಕಂಟ್ರೋಲ್ ಇಟ್ಕೊಂಡ್ರೆ ನಿಮ್ಗೆ ಯಾವುದೇ, ಬರೀ ಕಿಡ್ನಿ ಅಲ್ಲ, ಹಾರ್ಟ್ ಆಗ್ಲಿ, ಬ್ರೈನ್ ಆಗ್ಲಿ, ಯಾವುದೇ ಆ, ದೇಹದಲ್ಲಿ ಅಂಗಾಂಗಗಳು ಡ್ಯಾಮೇಜ್ ಆಗಲ್ಲ. ನೀವು ಅದು ಟ್ಯಾಬ್ಲೆಟ್ಸ್ ನನಗೆ ಚ ಈಗ ಬಿ ಪಿ ಟ್ಯಾಬ್ಲೆಟ್, ನಿಮ್ಗೆ ಬಿ ಪಿ ಟ್ಯಾಬ್ಲೆಟ್ ತಗೊಂಡುವಾಗ ನಿಮ್ದು ಬಿ ಪಿ ಕಂಟ್ರೋಲ್ ಇರುತ್ತೆ. ಬಿ ಪಿ ಟ್ಯಾಬ್ಲೆಟ್ ಬಿ ನಿಲ್ಸಿದ್ರೆ ಮತ್ತೆ ಬಿ ಪಿ ಶೂಟಪ್ ಆಗುತ್ತೆ. ಸೊ ಫಸ್ಟ್ ನೀವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿ, ತೊಂದರೆ ಇಲ್ಲ.
ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಲ್ಲಿ ಬರೀ ಊಟ ಮಾಡಿ ತೊಂದರೆ ಇಲ್ಲ, ಬರೀ ಎಕ್ಸರ್ಸೈಸ್ ಮಾಡಿ ತೊಂದರೆ ಇಲ್ಲ, ಬರೀ ಟ್ಯಾಬ್ಲೆಟ್ಸ್ ತಗೊಳ್ಳಿ ತೊಂದರೆ ಇಲ್ಲ. ಬಟ್ ಹೊಟ್ಟೆಗೆ ನಿಮ್ದು ರೆಗ್ಯುಲರ್ ಚೆಕ್ ಮಾಡಿಕೊಂಡು ನಿಮ್ದು ಬಿ ಪಿ ಕಂಟ್ರೋಲ್ ಇಟ್ಕೋಬೇಕು. ಅದು ನೀವು ಹೆಂಗ್ ಮಾಡ್ತೀರಾ?
ಓಕೆ.
ಬರೀ ಊಟದಲ್ಲೇ ಮಾಡ್ತೀರಾ, ಬರೀ ಎಕ್ಸರ್ಸೈಸಸ್ ಅಲ್ಲಿ ಮಾಡ್ತೀರಾ, ಬರೀ ಮೆಡಿಸಿನ್ಸ್ ಅಲ್ಲಿ ಮಾಡ್ತೀರಾ? ಬಟ್ ನಿಮಗೆ ಅವಶ್ಯಕತೆ ಅಂದ್ರೆ ಐದು ಬಿ ಪಿ ಟ್ಯಾಬ್ಲೆಟ್ಸ್ ಇಲ್ಲಾಂದ್ರೆ ಐದು ಶುಗರ್ ಟ್ಯಾಬ್ಲೆಟ್ಸ್ ಬೇಕು, ಇನ್ಸುಲಿನ್ ಟ್ಯಾಬ್ಲೆಟ್ಸ್ ಜೊತೆಗೆ ಇನ್ಸುಲಿನ್ ಬೇಕಂದ್ರೆ ಈ ದೀರ್ಘಕಾಲಿಕ ಸಮಸ್ಯೆಗಳು ಯಾವುದಾದ್ರೂ ಶುಗರು, ಬಿ ಪಿ ಯಾವುದಾದ್ರೂ ಹೊಟ್ಟೆಗೆ ನಿಮಗೆ ಪ್ರಿಸ್ಕ್ರೈಬ್ಡ್ ಗೈಡ್ಲೈನ್ಸ್ ಒಳಗಡೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಬಿ ಪಿ ಅಂದ್ರೆ less than one forty eighty ಇರಬೇಕು.
ಹ್ಮ್ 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 ಹ್ಮ್
ಅದರಿಂದ ಜಾಸ್ತಿ ಇದ್ರೆ ನಿಧಾನವಾಗಿ ಖಂಡಿತವಾಗಿ ನಿಮ್ಮ ಕಿಡ್ನಿ ಇಲ್ಲಾಂದ್ರೆ ಹಾರ್ಟ್ ಇಲ್ಲಾಂದ್ರೆ ಬ್ರೈನು ಡ್ಯಾಮೇಜ್ ಆಗ್ಲೇ ಆಗುತ್ತೆ.
ಹ್ಮ್ ಓಕೆ ಓಕೆ ಹಾಂ ಹ್ಮ್
ಸೇಮ್ ರೀತಿ ಶುಗರ್ ಊಟಕ್ಕೆ ಮುಂಚೆ ಒನ್ ಟ್ವೆಂಟಿ ಒಳಗಡೆ ಇರಬೇಕು, ಊಟ ಆದ್ಮೇಲೆ one forty to one sixty ಒಳಗಡೆ ಇರಬೇಕು.
hmm ಹ್ಮ್ ಹ್ಮ್ ಹ್ಮ್
ಅದರಿಂದ ಜಾಸ್ತಿ ಇದ್ರೆ ಡ್ಯಾಮೇಜ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ನನಗೆ ಟ್ಯಾಬ್ಲೆಟ್ ತಗೊಂತೀನಿ ಸರ್, ಬಿ ಪಿ ಯಾವಾಗಲೂ ನೂರ ಐವತ್ತು ನೂರ ಅರವತ್ತು ಇರುತ್ತೆ, ತೊಂದರೆನೇ ಇರಲ್ಲ ಅಂತ ಅಂತಾರೆ.
ಹ್ಮ್ ಹ್ಮ್
ಈಗ ತೊಂದರೆನೂ ಆಗಲ್ಲ, over a period it will affect.
hmm ಹ್ಮ್
ನಿಮಗೆ ಇಪ್ಪತ್ತು ವರ್ಷ ಬರೋದು ಕಿಡ್ನಿ ಹತ್ತು ವರ್ಷದಲ್ಲಿ ಡ್ಯಾಮೇಜ್ ಆಗುತ್ತೆ.
Okay, right right. ಸಾಮಾನ್ಯವಾಗಿ ಒಂದಷ್ಟು ಟಿಪ್ಸ್ ಅಂತ ಏನಾದರೂ ಕೊಡ್ಬೋದಾ? ಈ ಸಲಹೆಗಳನ್ನ ಅನುಸರಿಸಿದ್ರೆ ಈ ಕಿಡ್ನಿ ಫೇಲ್ಯೂರ್ ಅನ್ನುವಂಥ ಸಮಸ್ಯೆನ ನಾವು ಸ್ವಲ್ಪ ದೂರ ಹಾಕ್ಬೋದು ಅಂತ ಹೇಳಿ.
ಮೊದಲ ಹೇಳ್ದಂಗೆ ಈಗ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವರು, ನಾನು ಹೇಳ್ದಂಗೆ ಬಿ ಪಿ, ಶುಗರ್, ಇನ್ಫೆಕ್ಷನ್, ಕಲ್ಲು, ಅವರು annually kidney renal function test ಮಾಡಲೇಬೇಕು.
ಹ್ಮ್ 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 ಹ್ಮ್
ಮಾಡಿ ಅವ್ರ ಡಾಕ್ಟರ್ಗೆ ತೋರಿಸ್ಬೇಕು ಒಂದ್ಸತಿ.
ಹ್ಮ್ ಹ್ಮ್
ಆಮೇಲೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಅಂತೀವಿ, ಹೆಲ್ದಿ ಲೈಫ್ ಸ್ಟೈಲ್ ಸ್ವಲ್ಪ ಕಷ್ಟ ಈಗ.
ಹ್ಮ್ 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 ಹೌದು.
ಸೊ ಸಾಲ್ಟ್ ಕಮ್ಮಿ ತೊಗೊಳ್ಬೇಕು, ಆಮೇಲೆ ಮಾಂಸ ಮೀಟ್ ಲಿಮಿಟೆಡ್ ಲಿಮಿಟ್ ಮಾಡಬೇಕು.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ನಾವು ವಾರದಲ್ಲಿ ಐದು ದಿನ ಮೂವತ್ತು ನಿಮಿಷ ಎಕ್ಸಸೈಸ್ ಮಾಡಬೇಕು ಅಂತ ಸಲಹೆ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸ್ಮೋಕಿಂಗ್ ಡೆಫಿನೆಟ್ಲಿ ನಿಲ್ಲಿಸ್ಬೇಕು.
ಹ್ಮ್
ಆಮೇಲೆ ಇದು ನಾವೇ ಹೋಗಿ ಪೇಯ್ನ್ ಕಿಲ್ಲರ್ಸ್ ತೊಗೊಳೋದು, ಅದು pain killers one of the most common cause for kidney
ಹಾ ಅಂದ್ರೆ ಈಗ ಸಣ್ಣ ಪುಟ್ಟ ತಲೆನೋವು ಬಂತು ಅಂತ ಹೇಳಿದ್ರೆ ಮೆಡಿಕಲ್ ಅಲ್ಲಿ ಹೋಗ್ಬಿಟ್ಟು ತಲೆನೋವಿಗೊಂದು Tablet.
pain killers. Yes.
Okay
ಆಮೇಲೆ ಅದೇನಂದರೆ ಪೇಯ್ನ್ ಕಿಲ್ಲರ್ಸ್ ಡೋಸ್ ಡಿಪೆಂಡೆಂಟ್ ಅಲ್ಲ, ಅಂದರೆ ಇಷ್ಟು ದಿನ ತೊಗೊಂಡ್ರೆ ಅಂತ. ಒಂದೊಂದು ಸತಿ ಒಂದೆರಡು ಟ್ಯಾಬ್ಲೆಟು ಕಿಡ್ನಿ ಎಫೆಕ್ಟ್ ಮಾಡ್ಬೋದು.
ಓಕೆ.
ಸೊ ಅದು ಡೋಸ್ ಇಲ್ಲ. ಸೊ ಈ ಥರ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಆಮೇಲೆ ನೀರು ಕುಡಿಬೇಕು, three to three point five litres per day ಅಂತೀವಿ.
hmm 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 ಹ್ಮ್ ಹ್ಮ್ ಹ್ಮ್
ಆಮೇಲೆ ಶುಗರ್, ಬಿ ಪಿ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಇಷ್ಟಿದ್ರೆ ನೈಂಟಿ ಪರ್ಸೆಂಟ್ ಏನೂ ಆಗಲ್ಲ.
ಹ್ಮ್
ಆಮೇಲೆ ನಮ್ಮ ನೆಸೆಸಿಟಿ ಬರಲ್ಲ ಅವ್ರಿಗೆ.
ನೀವು ಆಗ್ಲಿಂದ ಮಾತಾಡ್ತಾ ಇರ್ಬೇಕಾದ್ರೆ ರೆಗ್ಯುಲರ್ ಚೆಕಪ್ ಅನ್ನೋದು ಇಂಪಾರ್ಟೆಂಟ್ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರಿ.
ಎಸ್ ಎಸ್
ರೆಗ್ಯುಲರ್ ಚೆಕಪ್ ಅಂದ್ರೆ ಏನು? ಅಂದ್ರೆ ಎಷ್ಟು ದಿವಸಗಳಿಗೊಮ್ಮೆ ಮಾಡಬೇಕು ಅಂತ? ಈಗ ವರ್ಷಕ್ಕೊಂದ್ಸಲ ಮಾಡಿದ್ರೆ ಸಾಕಾ? ಮತ್ತೆ three months or six months? Kidney ಸಮಸ್ಯೆ ಇದ್ದವ್ರು ಯಾವ ತರ ಟೆಸ್ಟ್ ಮಾಡಿಸ್ಬೇಕು ಅಂದ್ರೆ ಪೀರಿಯಡ್ ಇಲ್ದಿದ್ದವ್ರು ಯಾವ ತರ ಅಂತ?
ಓಕೆ. ಸೊ ಕಿಡ್ನಿ ಸಮಸ್ಯೆ ಇಲ್ಲದೆ ಇರೋರು ನಲ್ವತ್ತು ವಯಸ್ಸಾದಮೇಲೆ, ಆಮೇಲೆ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಎವ್ರಿ ಒಂದು ವರ್ಷಕ್ಕೊಂದ್ಸತಿ ಮಾಡಿಸ್ಲೇಬೇಕು, ನಾರ್ಮಲ್ ಇದ್ರೂ.
ಹ್ಮ್ ಹ್ಮ್ ಹ್ಮ್
ಇನ್ ಕೇಸ್ ಅದರಲ್ಲಿ ತೊಂದರೆ ಇದೆ, ಕ್ರಿಯಾಟಿನಿನ್ ಜಾಸ್ತಿ ಇದೆ, ಯೂರಿನ್ ಪ್ರೋಟೀನ್ ಹೋಗ್ತಾ ಇದೆ ಅಂದರೆ ಪೇಷಂಟ್ ನೋಡಿಕೊಂಡು ನಾವು ಡಿಸೈಡ್ ಮಾಡ್ತೀವಿ.
ಹ್ಮ್ ಹ್ಮ್
ಮಿನಿಮಮ್ ಒನ್ ಮಂತ್ಗೆ ಬರಬೇಕು, ತ್ರೀ ಮಂತ್ಸ್ಗೆ ಬರಬೇಕು, ಆರು ತಿಂಗಳಿಗೆ ಬರಬೇಕು. ಸೊ ಏನಾದ್ರು ಕಿಡ್ನಿ ತೊಂದರೆ ಇದ್ದರೆ ನೆಫ್ರಾಲಜಿಸ್ಟ್ ಹೇಗೆ ಹೇಳ್ತಾರೆ ಆ ಪ್ರಕಾರ ಬರಬೇಕು. ಏನೂ ಇಲ್ಲ ಅಂದ್ರೂ ರಿಸ್ಕ್ ಫ್ಯಾಕ್ಟರ್ ಇದ್ದರೆ ಪ್ರತಿ ವರ್ಷಕ್ಕೆ ಮಾಡಿಸ್ಲೇಬೇಕು, ಎಸ್ಪೆಷಲಿ ಫಾರ್ಟಿ ಇಯರ್ಸ್ ಆದಮೇಲೆ.
ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಹಾಗಾದ್ರೆ ತುಂಬಾ ಇಂಪಾರ್ಟೆಂಟ್ ಆಯ್ತು. ಇವತ್ತು fast life, fast food, outside food ತುಂಬಾ ಕನ್ಸ್ಯೂಮ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾವ ರೀತಿ ಮಾಡಿಫಿಕೇಶನ್ ಇದ್ರೆ ಉತ್ತಮ ಅಂತ ಹೇಳ್ತೀರಿ?
ಸೊ ಈಗ ಡಯಾಬಿಟಿಸ್ಸು, ಬಿ ಪಿ ಮುಖ್ಯ ಕಾರಣಗಳು ಕಿಡ್ನಿ ಡ್ಯಾಮೇಜ್ ಆಗೋಕ್ಕೆ. ಸೊ ಬಿ ಪಿ ಕಮ್ಮಿ ಆಗ್ ಮಾಡಬೇಕು ಅಂದರೆ ಉಪ್ಪು ಕಡಿಮೆ ತಗೋಬೇಕು. ಹಿಂದಿಯಲ್ಲಿ ಹೇಳ್ಬೇಕಂದ್ರೆ ಏಕ್ ಚುಟ್ಕಿ ನಮಕ್ ಜಿಂದಗಿ ಕೆ ಲಿಯೆ, ಅಂದ್ರೆ ಒಂದು ಚಿಟ್ಕೆ ಅಷ್ಟೇ, ಫೈವ್ ಗ್ರಾಮ್ಸ್ ಪರ್ ಡೇ. ಒಬ್ರು ಮನುಷ್ಯಗೆ ದಿನಕ್ಕೆ ಐದೇ ಗ್ರಾಮ್ ಉಪ್ಪು ತಗೋಬೇಕು, ಜಾಸ್ತಿ ತಗೋಬಾರ್ದು. ಅದೇ ರೀತಿ ಶುಗರ್ ಬಂದಿಲ್ಲ ಆದ್ರೆ ಇರಬೇಕು ಅಂದ್ರೆ ನಮಗೆ ಈಗ ನಾವು ತಿನ್ನೋದು ಪದಾರ್ಥಗಳಲ್ಲಿ ಬ್ಯಾಲೆನ್ಸ್ಡ್ ಡೈಟ್ ಇರಬೇಕು. ಬಟ್ ನಮ್ದು ಏನಿರುತ್ತೆ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರುತ್ತೆ, ಪ್ರೋಟೀನ್ ಅಂಶಗಳು ಕಮ್ಮಿ ಇರುತ್ತೆ. ಸೊ ಕರೆಕ್ಟ್ ಆಗಿ ಅಂದ್ರೆ ಒಂದು sixty to seventy percent carbohydrates ತಿನ್ಬೇಕು. ಬಟ್ ನಮ್ದು almost eighty to ninety percent ಕಾರ್ಬೋಹೈಡ್ರೇಟೇ ಇರುತ್ತೆ. ಈ ಕಾರ್ಬೋಹೈಡ್ರೇಟ್ಸ್ ಎಲ್ಲ ನಮ್ಮ ದೇಹದಲ್ಲಿ ಹೋಗಿ ಅದು ಜಾಸ್ತಿ ಫ್ಯಾಟ್ ಇದಾಗಿ ಒಬೆಸಿಟಿ ಬರುತ್ತೆ, ಅದರಿಂದ ಶುಗರು ಬರುತ್ತೆ. ಸೊ ಈ ಕಾರ್ಬೋಹೈಡ್ರೇಟ್ ಇಂಟೇಕ್ ನಾವು ಕಮ್ಮಿ ಮಾಡಬೇಕು. ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ಈಗ ಇರೋದು ಎಲ್ಲ ಜಂಕ್ ಫುಡ್ ಇದಲ್ಲಿ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಕಾರ್ಬೋಹೈಡ್ರೇಟ್ಸ್ ತಗೊಂಡ್ರು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ತಿನ್ಬೇಕು, ಮಿಲ್ಲೆಟ್ಸ್ ತರ ಈ ರೀತಿ. ಈ ಮಿಲ್ಲೆಟ್ಸ್ ಇದರಲ್ಲಿ ಸಿರಿಧಾನ್ಯಗಳು ಇದನ್ನೆಲ್ಲ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಸೊ ಅದು ಡೈಜೆಷನ್ ಸ್ವಲ್ಪ ಸ್ಲೋ ಆಗತ್ತೆ, ನಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ಸ್ ಸಡನ್ ರೈಸ್ ಆಗಲ್ಲ. ಮತ್ತೆ ಈ unnecessary cool drinks, sugar drinks ಇದೆಲ್ಲ ಜಾಸ್ತಿ ತಗೋಬಾರ್ದು. ಸೊ ಇದೆಲ್ಲ ತಗೊಂಡು ಮತ್ತೆ ವಾಟರ್ ಮಿನಿಮಮ್ ಸರ್ ಹೇಳಿದ ತರ three to three and half litres ಕುಡಿಬೇಕು.
ರೈಟ್. ಕಿಡ್ನಿ ಫೇಲ್ಯೂರ್ ಆಗಿದೆ, ಅವರಿಗೆ ಕೊಡುವಂತ ಆಪ್ಷನ್ಸ್ ಏನು ನೀವು ಅಂತ?
ಕಿಡ್ನಿ ಫೇಲ್ಯೂರ್ ಆದರೆ ಪರ್ಮನೆಂಟ್ ಡ್ಯಾಮೇಜ್ ಆದರೆ ಎರಡೇ ಆಪ್ಷನ್ ಇರೋದು. ಒಂದು ಡಯಾಲಿಸಿಸ್ ಅಂತ. ಡಯಾಲಿಸಿಸ್ ಅದರಲ್ಲಿ ಎರಡು ಥರ ಇದೆ. ಹಿಮೋಡಯಾಲಿಸಿಸ್ ಅಂದರೆ ರಕ್ತ ಶುದ್ಧೀಕರಣ, ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ಹೊಟ್ಟೆ ಡಯಾಲಿಸಿಸ್. ಸೊ ಇದು ಡಯಾಲಿಸಿಸ್. ತಪ್ಪಿದ್ರೆ ಟ್ರಾನ್ಸ್ಪ್ಲಾಂಟ್ ಅಂತ. Kidney transplant is the best option. Transplant ಅಂದರೆ ಬರೀ ಮನೆಯವ್ರು ಕೊಡ್ಬೋದು, ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತೀವಿ. ಅಂದರೆ ತಂದೆ ತಾಯಿ, ಅಕ್ಕ ತಮ್ಮ, ತಾತ ಅಜ್ಜಿ, ವೈಫ್, ಮಕ್ಕಳು, ಈ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಮಾತ್ರ ಕಾನೂನು ಬಿಡೋದು. ಇಂಥವ್ರು ಶುಗರ್ ಇಲ್ಲದೆ ಇದ್ದರೆ ಕೊಡ್ಬೋದು. ಸೊ ಟ್ರಾನ್ಸ್ಪ್ಲಾಂಟ್ ಇದ್ದರೆ ಲೈಫ್ ಬೆಟರ್ ಇರುತ್ತೆ, ಕ್ವಾಲಿಟಿ ಆಫ್ ಲೈಫ್. ನಮಗೆ ಯಾವಾಗಲೂ ಪೇಷಂಟ್ಸ್ ನೋಡಿದಾಗ more than quantity we see at the quality of life. ಇರೋಷ್ಟು ವರ್ಷ ಚೆನ್ನಾಗಿರಬೇಕು. ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ನಿಯರ್ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಆಮೇಲೆ results are very good. So ಈಗ ನಮ್ಮ results almost it is compared worldwide in India, it is as good as anything in the U S, U K. ಅಷ್ಟು ಒಳ್ಳೆ ರಿಸಲ್ಟ್ಸ್ ಇದೆ. And it's a simple option.
Hmm
So ಯಾರಿಗಾಗತ್ತೆ, unless ಆಗಲ್ಲ ಅಂತ ವೆರಿ ಫ್ಯೂ ಕಾಂಟ್ರಾ ಇಂಡಿಕೇಶನ್ಸ್ ಅಂತೀವ, ಮಾಡ್ಸೋಕ್ಕಾಗದೇ ಇರೋರು ತುಂಬ one percent.
ಹ್ಮ್ hmm
In ninety nine percent kidney complete failure ಆದರೆ transplant is the best option.
Okay, transplant ಮಾಡಿಕೊಂಡ್ರು ರೆಗ್ಯುಲರ್ ಲೈಫ್ನ ಲೀಡ್ ಮಾಡ್ಬೋದಾ? ಯೂಶ್ವಲಿ ಆಪರೇಷನ್ ಆಗಿದೆ ಅಂತ ಕಾನ್ಷಿಯಸ್ ಆಗಿರ್ತಾರೆ, ಸೊ ಆ ಡಿಫ್ರೆನ್ಸ್ನ ತಿಳಿಸ್ಕೊಡ್ಬೋದಾ? ಹೇಗಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಯಾವ ಥರ ಚೇಂಜಸ್ ಮಾಡ್ಕೋಬೇಕು ಅಂತ?
ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ almost near normal life lead ಮಾಡ್ಬೋದು. ಓನ್ಲಿ ಕೆಲವೊಂದು ಪ್ರಿಕಾಷನ್ಸ್ ತಗೋಬೇಕಾಗುತ್ತದೆ. ಬಟ್ ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡ್ರೆ ಲೈಫ್ ತುಂಬ ದಿನನೂ ಬದುಕ್ಬೋದು ಮತ್ತು ಕ್ವಾಲಿ ಆಲ್ಮೋಸ್ಟ್ ನಾರ್ಮಲ್ ಲೈಫ್ ಥರ. ಬಟ್ ಅದು ಇನ್ನೊಂದು ಕಿಡ್ನಿನೂ ಹಾಳಾಗಿಲ್ಲ ಆದರೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ನಾವು ಮೊದಲೇ ಹೇಳಿದ ಥರ ಡೈಟು ಅದೆಲ್ಲನೂ ಬೇರೆ ಆ್ಯಕ್ಟಿವಿಟೀಸಲ್ಲಿನೂ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅದು ಬಿಟ್ಟರೆ ಎಲ್ಲ ನಾರ್ಮಲ್ ಇದು ಮಾಡ್ಬೋದು. ಇದು ಈ ರೀತಿ ಮಾಡ್ಬೋದು ಅಂತಾನು ಎವ್ರಿ ಇಯರು ನಾವು ನೆಫ್ರಾಲಜಿಸ್ಟ್ ಎಲ್ಲನೂ ಆ ಸೊಸೈಟೀಸ್ ಎಲ್ಲ ಸೇರಿ we conduct even transplant games also. So ಹೋದ ವರ್ಷನೂ ನಾವು ಕರ್ನಾಟಕದಲ್ಲಿ ನೆಫ್ರಾಲಜಿ ಅಸೋಸಿಯೇಷನ್ ಆಫ್ ಕರ್ನಾಟಕದಿಂದನೂ ನಾವು we conducted transplant games. ಅದ್ರಲ್ಲಿ ಎಲ್ಲರೂ ತುಂಬ ಚಿಕ್ಕ ಮಕ್ಕಳಿಂದ ದೊಡ್ಡವರು ಸೆವೆಂಟಿ ಇಯರ್ಸ್ ಅವರು ಪಾರ್ಟಿಸಿಪೇಟ್ ಮಾಡಿದರು. ರನ್ನಿಂಗು, ಕ್ರಿಕೆಟು ಅದೆಲ್ಲನೂ, ಟೆನ್ನಿಸು, ಬ್ಯಾಡ್ಮಿಂಟನು ಇದೆಲ್ಲನೂ ಆಡಿದರು. ಇದೆಲ್ಲನೂ ನಾರ್ಮಲ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಿದ್ರೆ ಈಗ ಮಕ್ಕಳಿಗೂ ಕಿಡ್ನಿ ಫೇಲ್ ಆದ್ರೆ ಅವ್ರು ಏನು ಮಾಡ್ಬೋದು ಅಂತ ಇಲ್ಲ, ಅದನ್ನು ನಾರ್ಮಲ್ ಲೀಡನ್ನು ಮಾಡ್ಬೋದು. ಸೊ ಎಲ್ಲ ಆಕ್ಟಿವಿಟೀಸನ್ನು ಅವ್ರು ಮಾಡ್ಕೋಬೋದು.
ಖಂಡಿತ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಿಡ್ನಿ ಸಮಸ್ಯೆ ಅಂದ್ರೇನು, ಯಾವ ರೀತಿ ಕಾರಣಗಳಿರುತ್ತೆ ಮತ್ತು ಅದಕ್ಕೆ ಸೂಕ್ತ ಪರಿಹಾರ ಏನು ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you.
Thank you.
ನಮಸ್ಕಾರ.
ಸೊ ನೋಡಿದ್ರೆ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದಂತಹ ವಿಷಯ ಮೂತ್ರಪಿಂಡದ ಸಮಸ್ಯೆ. ವಿಶ್ವ ಕಿಡ್ನಿ ದಿನದ ಅಂಗವಾಗಿ ಜಾಗೃತಿ ಮೂಡಿಸುವಂತಹ ಸಲುವಾಗಿ ಇವತ್ತು ನಾವು ನಾರಾಯಣ ಹೆಲ್ತ್ನಿಂದಾಗಿ ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಮೂಲಕ ಮೂತ್ರಪಿಂಡದ ಲಕ್ಷಣಗಳೇನಿರುತ್ತೆ, ಕಾರಣಗಳೇನಿರುತ್ತೆ, ಸಮಸ್ಯೆ ಬಂದ ಸಂದರ್ಭದಲ್ಲಿ ಪರಿಹಾರ ಏನಿರುತ್ತೆ ಅನ್ನುವುದನ್ನ ಖಂಡಿತ ನೀವು ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.